ಇದು ಧಾರವಾಡ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಏಳುಪಟ್ಟಿ, ಕೇಶಪ್ಪನಟ್ಟಿ, ಮಿಡಕನಟ್ಟಿ, ದೇವೇಗೌಡನಟ್ಟಿ, ನಬಾಪುರ್, ಕನಗಾಂವ್, ಹೊಸೂರ್, ಗುಡ್ನಟ್ಟಿ, ಶಿಲ್ಪಿಬಾವಿ, ಜನ್ನಾಳ್, ಮುಕ್ಕಳಗೇರಿ, ಪುಡಕಲಕಟ್ಟಿ ಗ್ರಾಮಸ್ಥರಲ್ಲಿ ತಿಳಿಸುವುದೇನೆಂದರೆ, ಧಾರವಾಡ ಜಿಲ್ಲಾ ಕಲಘಟಗಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ದಿನಗಳ ಹಿಂದೆ ಯಾರೋ ಯಾವುದೋ ದುರುದ್ದೇಶದಿಂದ ಎಲ್ಲಿಯೋ ಕೊಲೆ ಮಾಡಿ ರಗ್ಗಿನಲ್ಲಿ ಸುತ್ತಿಕೊಂಡು ಬಂದು ಸಂಗಮೇಶ್ವರ ಗ್ರಾಮದ ಹತ್ತಿರವಿರುವ ದೊಡ್ಡ ಕೆರೆಯಲ್ಲಿ ಗೋಣಿ ಚೀಲದಲ್ಲಿ ಕಲ್ಲು ಕಟ್ಟಿ ಶವಕ್ಕೆ ಹಗ್ಗ ಕಟ್ಟಿ ಒಗೆದು ಹೋಗಿದ್ದು ಇರುತ್ತದೆ. ಈ ಬಗ್ಗೆ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಮೃತದೇಹವು ಸಂಪೂರ್ಣವಾಗಿ ಕೊಳೆತ ಸ್ಥಿತಿಯಲ್ಲಿರುವುದರಿಂದ ಇಲ್ಲಿಯವರೆಗೂ ದೇಹವು ಯಾರದ್ದು ಎಂಬುದು ಪತ್ತೆಯಾಗಿರುವುದಿಲ್ಲ. ಮೃತದೇಹದ ಮೇಲಿನ ಉಡುಪುಗಳು ಈ ರೀತಿಯಾಗಿರುತ್ತವೆ. ಕ್ರೀಮ್ ಕಲರ್ ಪ್ರೆಸ್ ಬಟನ್ ಇರುವ ಕಪ್ ಶರ್ಟ್ ಮತ್ತು ಕಡು ಕಂದು ಬಣ್ಣದ ನೈಟ್ ಪ್ಯಾಂಟ್, ನೀಲಿ ಬಣ್ಣದ ವಿರಾಟ್ ನಿಯೋ ಕಂಪನಿಯ ಅಂಡರ್ವೇರ್ ಧರಿಸಿದ್ದು ಇರುತ್ತದೆ. ಈ ರೀತಿಯ ಉಡುಪು ಧರಿಸುವಂತಹ ವ್ಯಕ್ತಿಯು ತಮ್ಮ ಗ್ರಾಮಗಳಲ್ಲಿ ಕಾಣೆಯಾಗಿದ್ದರೆ ದಯವಿಟ್ಟು ಕಲಘಟಗಿ ಪೊಲೀಸ್ ಠಾಣೆಗೆ ಅಥವಾ ಗೋಕಾಕ್ ಗ್ರಾಮೀಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲು ವಿನಂತಿಸಿಕೊಳ್ಳುತ್ತೇನೆ. ವಿಶೇಷ ಸೂಚನೆ ಏನೆಂದರೆ, ಈ ಮೃತದೇಹವು ಕನಗಾಂವ್ ಗ್ರಾಮದ ಸುತ್ತಮುತ್ತಲಿನ ಊರಿನವರ ಆಗಿರುತ್ತದೆ ಎಂದು ಸಂಶಯಾಸ್ಪದವಾಗಿ ತಿಳಿದು ಬಂದಿರುತ್ತದೆ. ಇದು ಧಾರವಾಡ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಏಳುಪಟ್ಟಿ, ಕೇಶಪ್ಪನಟ್ಟಿ, ಮಿಡಕನಟ್ಟಿ, ದೇವ.